ಡಿ ಜೆ ಇಲ್ಲ ಅಂತ ಹೇಳಿದರೆ ಗಣೇಶನ್ನೇ ಕಳ್ಸೋಕ್ಕಾಗಲ್ಲ ಅಂತ ಎಷ್ಟೋ ಜನರು ಮೈಂಡಲ್ಲಿತ್ತು. ಡಿ ಜೆ ಇಲ್ಲ ಅಂತ ಹೇಗಪ್ಪ ನಾವು ಗಣೇಶನ್ನ ಕಳಿಸೋದು ಅಂತ ಯೋಚನೆ ಮಾಡ್ತಿದ್ದೀರಾ. ಬಟ್ ಡಿ ಜೆ ಇಲ್ಲ ಅಂದ್ರೂ ನಮ್ಮ ದಾವಣಗೆರೆಯಲ್ಲಿ ಮುಂಚೆಯಿಂದಲೂ ಈ ಒಂದು ಹಿಂದೂ ಮಹಾಗಣಪತಿಗಿಂತ ಮುಂಚೆಯಿಂದಲೂ ನೋಡೋದಾದ್ರೆ ಸಾರಿ ಸುಮಾರು ಮೂವತ್ತ್ಮೂರು ವರ್ಷಗಳ ಹಿಂದಿನಿಂದಲೂ ವರಸಿದ್ಧಿ ವಿನಾಯಕ ಸೇವಾ ಸಮಿತಿಯವರು ಈ ಒಂದು ಗಣೇಶ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ದಾವಣಗೆರೆಯಲ್ಲಿ ಅತಿ ಹೆಚ್ಚು ಜನ ಸೇರಿ ಆ ಒಂದು ಅತಿ ವಿಜೃಂಭಣೆಯಿಂದ ಕಳಿಸ್ಕೊಡ್ತಕ್ಕಂಥ ಗಣೇಶ ಅಂತ ಹೇಳಿದರೆ ವಿನೋಬನಗರ ಸೆಕೆಂಡ್ ಮೇಲಲ್ಲಿರ್ತಕ್ಕಂಥ ವರಸಿದ್ಧಿ ವಿನಾಯಕ ಸೇವಾ ಸಮಿತಿಯವರು ನಡೆಸ್ಕೊಡ್ತಕ್ಕಂಥ ಗಣೇಶ ಆಗಿದೆ. ಸೊ ಇದಾದ ನಂತರ ಎರಡು ಸಾವಿರದ ಎರಡರಿಂದ ಹಿಂದೂ ಮಹಾಗಣಪತಿ ಎರಡನೇ ಸ್ಥಾನದಲ್ಲಿತ್ತು. ಬಟ್ ಇವಾಗ ಹಿಂದೂ ಮಹಾಗಣಪತಿನೇ ಅತಿ ಹೆಚ್ಚು ಜನರು ಸೇರ್ತಾ ಇದ್ದಾರೆ. ಸೊ ಇಲ್ಲಿ ಏನಂತ ಹೇಳಿದ್ರೆ ಡಿ ಜೆಗಳು ಇತ್ತೀಚಿನ ದಿನಗಳಲ್ಲಿ ಡಿ ಜೆಗಳಿಗೆ ಜನ ಅಡಿಕ್ಟ್ ಆಗಿದ್ರು. ಡಿ ಜೆ ಇಲ್ಲ ಅಂತ ಹೇಳಿದರೆ ನಾವು ಹೇಗೆ ಗಣೇಶನ ಕಳಿಸ್ಕೊಡೋದು, ವರ್ಷಕ್ಕೊಂದು ಹಬ್ಬ ಇದೆ, ಸೊ ಜನನೇ ಸೇರೋದಿಲ್ಲ, ನಾವು ಹೇಗೆ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ಬೇಕು ಅಂತೇಳಿ ತುಂಬ ಜನರ ಮೈಂಡಲ್ಲಿ ಇತ್ತು. ಸೊ ನಮಗೂ ನಾನು ಈ ಒಂದು ಹನ್ನೆರಡು ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಫಸ್ಟ್ ಸಲ ಹನ್ನೆರಡು ಗಂಟೆ ಅಂತ ಹೇಳಿದರು. ನಾನು ಮಕ್ಕಳನ್ನ ಶಾಲೆಯಿಂದ ಕರ್ಕೊಂಬರಕ್ಕೆ ಹೋದಾಗ ಒಂದು ಗಂಟೆ ಆಗಿತ್ತು. ಸೊ ಅವಾಗ ನೋಡಿದರೆ ಜನನೇ ಇರಲಿಲ್ಲ. ಏನಪ್ಪ ನಮ್ಮ ಜನ ಡಿ ಜೆಗೆ ಇಷ್ಟೊಂದು ಅಡಿಕ್ಟ್ ಆಗಿದ್ದಾರಾ, ಡಿ ಜೆ ಇಲ್ಲ ಅಂದರೆ ಸೇರೋದೇ ಇಲ್ವಾ ಅನ್ನೋದು ನನ್ನ ಒಂದು ಮೆಂಟಲಲ್ಲೂ ಬಂದಿತ್ತು. ಸೊ ಅದಾದ ನಂತರ ನೋಡಿ ನೀವೆಲ್ಲ ನೋಡ್ತಾ ಇದ್ದೀರಾ, ಇದು ಯಾವುದೋ ಒಂದು ಹಳೆಯ ವಿಡಿಯೋ ಅಲ್ಲ. ಸೊ ಈ ವರ್ಷದ ವಿಡಿಯೋ ಇದೆ ಇದು. ಮೊನ್ನೆ ಒಂಬತ್ತನೇ ಒಂಬತ್ತು ದಿನದಲ್ಲಿ ಈ ಒಂದು ಗಣೇಶನ ಕಳಿಸ್ಕೊಡ್ತಾರೆ. ಸೊ ಡಿ ಜೆ ಇಲ್ಲ, ಡಿ ಜೆ ವರ್ಷಕ್ಕೊಂದ್ಸಲ ನಮ್ಮದು ಹಬ್ಬ ಆಗುತ್ತೆ. ಸೊ ಡಿ ಜೆ ಇದ್ದರೆ ಕುಣಿಯೋರಿಗೆ ಒಂದು ಕ್ರೇಜ್ ಬರುತ್ತೆ, ಖಂಡಿತವಾಗ್ಲೂ ನಾವು ಅದನ್ನು ಒಪ್ಕೊತೀವಿ. ಕೋರ್ಟಿಂದಲೇ ಆದೇಶ ಆಗಿತ್ತು, ಸೆಪ್ಟೆಂಬರ್ ಹದಿನೈದನೇ ತಾರೀಕುವರೆಗೂ ಯಾವುದೇ ರೀತಿಯ ಡಿ ಜೆಗಳಿಗೆ ಪರ್ಮಿಷನ್ ಇಲ್ಲ ಅಂತ ಆದೇಶ ಆಗಿತ್ತು. ಸೊ ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಏನಾಯಿತು ಅಂತ ಹೇಳಿದರೆ, ಸೊ ನಮ್ಮಲ್ಲಿ ಬಂದು ಶಾಸಕರು, ಸಚಿವರು ಎಲ್ಲರೂ ಬಂದು ನಮ್ಮ ದಾವಣಗೆರೆಯವರಾಗಿರೋದ್ರಿಂದ ತುಂಬ ಬೇಡಿಕೆಯನ್ನು ಇಟ್ಟರು ಡಿ ಜೆಗೋಸ್ಕರ. ಸೊ ಪರ್ಮಿಷನ್ ಕೊಡಲಿಲ್ಲ. ಕೊಡದೇ ಇರೋದು ಒಂದು ರೀತಿಯಾಗಿ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಕಲಾ ತಂಡಗಳು ತುಂಬ ಕಲಾ ತಂಡಗಳಿದ್ದಾವೆ. ಡೊಳ್ಳು ಕುಣಿತ ಆಗಿರ್ಬೋದು, ನಾಸಿಕ್ ಆಗಿರ್ಬೋದು, అలాಗೆ ತಮಟೆ ಬಡಿತ ಆಗಿರ್ಬೋದು, ಅಥವಾ ಗೊಂಬೆಗಳ ಕುಣಿತ ಆಗಿರ್ಬೋದು, ಸೊ ವೇಷಭೂಷಣದಾಗಿರ್ಬೋದು. ಸೊ ಈ ಥರದ್ದು ತುಂಬ ಕಲಾ ತಂಡಗಳಿದ್ದಾವೆ. ಈ ಡಿ ಜೆ ಬಂದಾಗಿನಿಂದ ಏನಾಗಿತ್ತು, ನಮ್ಮ ಒಂದು ಕಲಾ ತಂಡಗಳಿಗೆ ಅವಕಾಶ ಅನ್ನೋದು ಸಿಗ್ತಾ ಇರಲಿಲ್ಲ, ಅವಕಾಶ ವಂಚಿತರಾಗಿದ್ದರು. ಬಟ್ ಈ ವರ್ಷ ವೀರಗಾಸೆಯಿಂದ ಹಿಡಿದು ಪ್ರತಿಯೊಬ್ಬರೂ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ನಮ್ಮ ಒಂದು ಹಳ್ಳಿಯ ಒಂದು ಏನಂತ ಹೇಳಿದರೆ ಸಂಸ್ಕೃತಿ ಏನಿದೆ, ನಮ್ಮ ಒಂದು ಕಲಾ ತಂಡಗಳು ಈ ಥರದ್ದು ಕಲೆ ಇದೆ ಅನ್ನೋದನ್ನು ನಮ್ಮ ಮಕ್ಕಳು ಟಿ ವಿನಲ್ಲಿ ಮೊಬೈಲಲ್ಲಿ ನೋಡ್ತಾ ಇದ್ರು. ಬಟ್ ಈ ವರ್ಷ ಈ ಥರದ್ದು ಇದ್ದಾವೆ, ಈ ಥರದ್ದು ಇನ್ನೂ ಜೀವಂತವಾಗಿದ್ದಾವೆ ಅಂತ ಹೇಳಿಬಿಟ್ಟು ಈವನ್ ಡಿ ಜೆ ಒಂದು ಇಲ್ಲದೇ ಇರೋದಕ್ಕೆ ಸೊ ಇದು ಎಷ್ಟೋ ಜನರಿಗೆ ನಾವು ತೋರಿಸ್ಕೊಟ್ಟಂಗಾಯಿತು. ಸೊ ಇನ್ನೊಂದು ಡಿ ಜೆ ಇದ್ದರೆ ಮಾತ್ರ ನಾವು ಕುಣಿತೀವಿ, ಡಿ ಜೆ ಇಲ್ಲ ಅಂದರೆ ಕುಣಿಯಲ್ಲ ಅನ್ನೋದು ಏನಿಲ್ಲ ರೀ. ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಕ್ರೇಜ್ ಅನ್ನೋದು ನಮ್ಮ ಬ್ಲಡ್ಡಲ್ಲೇ ಬಂದಿದೆ. ಸೊ ನೀವು ನೋಡ್ತಾ ಇದ್ದರೆ ಎಷ್ಟು ಜನ ಸೇರಿದ್ದಾರೆ, ಎಷ್ಟು ಜನಸಾಗರ ಸೇರಿದೆ ಅಂತ. ನನ್ನ ಕಳೆದ ವರ್ಷದ ವಿಡಿಯೋ ನೋಡಿ ಇಷ್ಟೇ ಜನ ಇದ್ದರು. ಸೊ ಈ ವರ್ಷ ಡಿ ಜೆ ಇಲ್ಲ ಅಂದ್ರೂ ಇಷ್ಟೇ ಜನ ಸೇರಿದ್ದಾರೆ. ಸೊ ಡಿ ಜೆ ಒಂದಿದ್ರೆ ನಾವು ಹಬ್ಬ ಮಾಡ್ತೀವಿ ಅನ್ನೋದು ಯಾರ ಒಂದು ಕಲ್ಪನೆಯಲ್ಲೂ ಇಲ್ಲ. ಸೊ ಯಾಕಂತ ಹೇಳಿದರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಏನಂತ ಹೇಳಿದರೆ ತುಂಬ ಕಲಾ ತಂಡಗಳು ನಮ್ಮ ಸಂಸ್ಕೃತಿಯನ್ನು ಒಂದು ಬ್ಲಡ್ಡಲ್ಲೇ ಬಂದಿದೆ. ಸೊ ಇದೆಲ್ಲ ಏನಂದರೆ ಡಿ ಜೆ ಇದೆಲ್ಲ ಏನಂದರೆ ಆರ್ಟಿಫಿಷಿಯಲ್ ಆಗಿದೆ, ಬಟ್ ಇದೆಲ್ಲ ನಮ್ಮ ಬ್ಲಡ್ಡಲ್ಲೇ ಬಂದಿರೋದ್ರಿಂದ ನೀವು ನೋಡ್ತಾ ಇದ್ದೀರ ಡೊಳ್ಳು ಕುಣಿತ ಒಬ್ಬರ ಮೇಲೆ ಒಬ್ಬರು ನಿಂತ್ಕೊಂಡು ಡೊಳ್ಳನ್ನು ಬಾರಿಸ್ತಾ ಇದ್ದಾರೆ. ಸೊ ಈ ಥರದ್ದು ನಂದಿಕೋಲ ಆಗಿರ್ಬೋದು, ನಾಸಿಕ್ ಆಗಿರ್ಬೋದು, ತಮಟೆ ಆಗಿರ್ಬೋದು, ತುಂಬ ಒಂದು ಕಲಾ ತಂಡಗಳನ್ನು ಕರೆಸ್ಬಿಟ್ಟು ತುಂಬ ವಿಜೃಂಭಣೆಯಿಂದ ಈ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಪ್ರತಿ ವರ್ಷ ನಮ್ಮ ಸಚಿವರಾದಂಥ ಶ್ರೀ ಶಾಮನೂರು ಮಲ್ಲಿಕಾರ್ಜುನ್ ಸರ್ ಅವರು ಈ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ರು. ಬಟ್ ಈ ವರ್ಷ ಕಾರಣಾಂತರಗಳಿಂದ ಅವರು ಊರಲ್ಲಿ ಇರದೇ ಇರೋದ್ರಿಂದ ಸೊ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಬಂದು ಈ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಸೊ ನೀವಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಹೆಣ್ಮಕ್ಳು ಕುಣಿತಾ ಇದ್ದಾರೆ. ಡೊಳ್ಳಾದರೆ ಏನು, ಡಿ ಜೆ ಆದರೆ ಏನು, ಯಾವುದಾದ್ರೆ ಏನು, ಸೊ ನಾವು ಕುಣಿಯೋರೆ ಹಬ್ಬ ಮಾಡೋರೆ ಅನ್ನೋ ರೀತಿ ಹಬ್ಬನ ಮಾಡ್ತಾ ಇದ್ದಾರೆ. ಸೊ ಅದೇ ನಂತರ ಹಿಂದ್ಗಡೆ ಒಂದು ಆಂಜನೇಯನ ಮೂರ್ತಿ ಇದೆ. ಅದಾದ ನಂತರ ಸಿದ್ಧಾರ್ಥ ಅವರು ಅವರ ಒಂದು ಸ್ಮರಣೆಯನ್ನು ಮಾಡ್ತಾ ಈ ಒಂದು ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡಿ ಅದನ್ನು ವಿಸರ್ಜನೆಯನ್ನು ಮಾಡ್ತಾರೆ. ಅದೇ ರೀತಿ ಪ್ರತಿ ವರ್ಷ ಮೆರವಣಿಗೆಯಲ್ಲೂ ಅವ್ರ ಫೋಟೋನ ಹಾಕಿರ್ತಾರೆ. ಈ ವರ್ಷನೂ ಅವ್ರ ಫೋಟೋನ ಹಾಕಿದ್ದಾರೆ. ಸೊ ಅದಾದ ನಂತರ ಕೊನೆಯಲ್ಲಿ ಕೊನೆಯ ಟ್ರ್ಯಾಕ್ಟರ್ನಲ್ಲಿ ಗಣೇಶ ಇರುತ್ತೆ. ಈ ವರ್ಷ ಖಂಡೋಬ ಮಾದರಿಯ ಗಣೇಶವನ್ನು ಮಾಡಿದ್ರು. ನಂದಿಕೋಲ್ ನೋಡ್ತಾ ಇದ್ರ. ಇವರಿಗೆಲ್ಲ ಡಿ ಜೆಯಿಂದ ತುಂಬ ಅವಕಾಶ ವಂಚಿತರಾಗಿದ್ದರು. ಬಟ್ ಈ ವರ್ಷ ನಮ್ಮ ಎಲ್ಲ ಕಲಾ ತಂಡಗಳಿಗೂ ಅವಕಾಶ ಸಿಕ್ಕು ಸೊ ಅವರೂ ಇದರಿಂದ ಒಂದಷ್ಟು ಹಣನ ಸಂಪಾದನೆ ಮಾಡಲಿಕ್ಕೆ ಒಂದು ದಾರಿ ಸಿಕ್ಕಿದೆ. ಸೊ ಹೋಪ್ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅಂತ ಹೇಳ್ತೀನಿ. ಡಿ ಜೆ ಮಾತ್ರ ಅಲ್ಲ, ಏನಿಲ್ಲ ಅಂದ್ರೂ ನಾವು ಹಬ್ಬ ಮಾಡೋರೆ ಅಂತ ಹೇಳ್ಬಿಟ್ಟು ನಮ್ಮ ದಾವಣಗೆರೆ ಜನ ತೋರಿಸ್ಕೊಟ್ಟಿದ್ದಾರೆ. ಎಷ್ಟೋ ಕಡೆ ಪರ್ಮಿಷನ್ ಸಿಕ್ಕಿದೆ, ನಮಗೆ ಪರ್ಮಿಷನ್ ಸಿಕ್ಕಿಲ್ಲ. ಬಟ್ ಆದರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. Thank you.